ನಮಸ್ಕಾರ friends, KannadaTechhub YouTube channel ಸ್ವಾಗತ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಜುಲೈ 15ನೇ ತಾರೀಕು ಹೊಸ ಯೂಟ್ಯೂಬ್ ಪಾಲಿಸಿ ರಿಲೀಸ್ ಆಗ್ತದೆ. ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ನೋಡ್ಕೊಬನ್ನಿ, ನಿಮಗೆ ಕ್ಲೀನ್ ಆಗಿ ಅರ್ಥ ಆಗುತ್ತೆ. ಈ ವಿಡಿಯೋದಲ್ಲಿ ಅದು ಎಕ್ಸ್ಟೆಂಡೆಡ್ ಸ್ವಲ್ಪ ಬಿಡಿಸಿ ಹೇಳ್ತಾ ಇದೀನಿ, ಯಾವ ತರ ಯಾವ ಚಾನಲ್ಗಳಾಗುತ್ತೆ, ಯಾವ ಚಾನಲ್ಗಳಾಗಲ್ಲ ಅಂತ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಜುಲೈ 15ನೇ ತಾರೀಕಿಂದ ಯೂಟ್ಯೂಬ್ ಅವರು ಹೊಸ ಪಾಲಿಸಿ ತರ್ತಾ ಇದ್ದಾರೆ. ಏನಂತ ಪಾಲಿಸಿ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಇದಕ್ಕಿಂತ ಮುಂಚೆ ನೀವು ಕೆಲಸ ಮಾಡ್ತಾ ಇರ್ತೀರಾ ಯೂಟ್ಯೂಬ್ ಅಲ್ಲಿ ಆಲ್ರೆಡಿ AI ಇಂದ ವಿಡಿಯೋ ಜನರೇಟ್ ಮಾಡ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ರಿ. ಅದರಿಂದ ಮಾನಿಟೈಸೇಷನ್ ಆಗಿರ್ತದೆ. ಕೆಲವರು ಮಾನಿಟೈಸೇಷನ್ ಆಗಿದ್ರು ಈಗ ಯೂಟ್ಯೂಬ್ ಅವರು 15ನೇ ತಾರೀಕಿಂದ ಸ್ಟ್ರಿಕ್ಟ್ ಆಗಿ ಹೇಳಿದರೆ ಅದು ಯಾವುದು ನಡೆಯಲ್ಲ. AI content automatic ಆಗಿ ಯೂಟ್ಯೂಬ್ ಇಂದ ಇದ್ ಮಾಡ್ತಾರೆ, ಡಿಮಾನಿಟೈಸ್ ಮಾಡ್ತಾರೆ. ನೀವು ಒಂದ್ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ, ಪಾಪ ನಿಮ್ದೆಲ್ಲಾ ಚಾನಲ್ಗಳೆಲ್ಲ ಹೋಯ್ತು. ಸೊ ಅದಕ್ಕೆ ಹೇಳೋದು ಯಾವಾಗ್ಲೂ AI ಗಿಂತ Original ಆಗಿ ನಿಮ್ ಕಂಟೆಂಟ್ ಅಲ್ಲಿ ಶೂಟ್ ಮಾಡಿ, ನಿಮ್ಮ ವಾಯ್ಸ್ ಓನ್ ವಾಯ್ಸ್ ಅಲ್ಲಿ ಶೂಟ್ ಮಾಡಿ. ಅವಾಗ ಯೂಟ್ಯೂಬ್ ಅವರು ಅದನ್ನೇ ಹೇಳ್ತಾ ಇರೋದು, ಒರಿಜಿನಲ್ ಕಂಟೆಂಟ್. ಈಗ ಆಲ್ರೆಡಿ ನಿಮ್ಗೊಂದು ಫೋಟೋ ತೋರಿಸ್ತೀನಿ. ಈಗ ಈ ಫೋಟೋ ನೋಡಿ, ಆಲ್ರೆಡಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಇದ್ ಮಾಡ್ತದೆ. ಈ ಫೋಟೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಯೂಟ್ಯೂಬ್ ಅವರು ಸ್ಟ್ರಿಕ್ಟ್ ಆಗಿ ಹೇಳಿದರೆ ಒರಿಜಿನಲ್ ವಾಯ್ಸ್ ಒರಿಜಿನಲ್ ವಿಡಿಯೋ ಇದ್ರೆ ಮಾತ್ರ ಯೂಟ್ಯೂಬ್ ಅಲ್ಲಿ ಇದು ಅಂತ. ಇಲ್ಲ ಅಂತಂದ್ರೆ ನಿಮ್ ಎಲ್ಲಾರ್ದು ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಎಷ್ಟೋ ಜನ ಕನ್ನಡ ಯೂಟ್ಯೂಬರು ಹೇಳಿದಾರೆ AI ಇಂದ ಕಾಪಿ ಪೇಸ್ಟ್ ಮಾಡ್ಕೊಂಡು ವಿಡಿಯೋಗಳು ಮಾಡಿ ನಿಮ್ ಚಾನಲ್ ಮಾನಿಟೈಸ್ ಆಗುತ್ತೆ, ಅಷ್ಟು ದುಡಿಬೋದು ಇಷ್ಟು ದುಡಿಬೋದು ಅಂತ. ನೀವು ಅದೇ ಜೋಶಲ್ಲಿ ಒಂದು 6 ತಿಂಗಳು ಒಂದು ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದೀರಾ ಯೂಟ್ಯೂಬ್ ಅಲ್ಲಿ. ಬಟ್ ಆದ್ರೆ ಕೆಲವರು ಅದರಿಂದ ದುಡ್ಡು ಮಾಡಿದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸ್ವಲ್ಪ ಸ್ವಲ್ಪ ದುಡ್ಡು ಮಾಡ್ಕೊಂಡಿರೋರ್ಗಂತೂ ಈಗೆಲ್ಲ ಹೋಯ್ತು, ಚಾನಲ್ ಆಟೋಮೆಟಿಕ್ ಡಿಲೀಟ್. ಈಗ ಸೊ ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರೆ ತಲೆನೇ ಕೆಡಿಸ್ಕೊಡಿ, ಆರಾಮಾಗಿ ಹೊಸ ಚಾನಲ್ ಶುರು ಮಾಡಿ ಹೊಸ ಹೊಸ ಕಂಟೆಂಟ್ ನಿಮ್ಮ ಓನ್ ಮೈಂಡ್ ಅಲ್ಲಿ ಶುರು ಮಾಡಿ ಆರಾಮಾಗಿ. AI content ಗಳಂತೂ ಇಲ್ವೇ ಇಲ್ಲ ಕೆಲವ್ರದ್ದು. ಅದಾದ್ಮೇಲೆ ಅದೊಂದು AI content video ಮಾಡ್ಕೊಂಡು ಮಾಡೋದ್ರಿಂದ ಅವ್ರ ಚಾನಲ್ ಡಿಮಾನಿಟೈಸ್ ಆಗುತ್ತೆ. ನೆಕ್ಸ್ಟ್ ಅದಾದ್ಮೇಲೆ AI content ಫೋಟೋಗಳು ತಗೊಂಡು ನಿಮ್ ವಾಯ್ಸ್ ಕೊಟ್ಟರುವೆ ಆಟೋಮೆಟಿಕ್ ಅದು ಡಿಲೀಟ್ ಆಗುತ್ತೆ. ಅವರು ಯೂಟ್ಯೂಬರ್ ಏನ್ ಹೇಳ್ತಾ ಇರೋದು, ನಿಮ್ಮ ಒರಿಜಿನಲ್ ಕಂಟೆಂಟ್ ಕೆಲವು ಇದ್ರಲ್ಲಿ ಮಾತ್ರ ಸ್ಟಾಕ್ ಫುಟೇಜಸ್ ನ ಆಡ್ ಮಾಡ್ಬೋದು. ಒಂದು ವಿಡಿಯೋ ಮಾಡ್ತೀನಿ ಅಂತಂದ್ರೆ ಹೆಚ್ಚು ಕಡಿಮೆ ಅವ್ರು ಹೇಳ್ತಿರೋ ಪ್ರಕಾರ ಏನಂತಂದ್ರೆ, ಒಂದು ವಿಡಿಯೋದಲ್ಲಿ ವ್ಯಾಲ್ಯೂ ಆಡ್ ಮಾಡ್ಬೇಕು. ನೀವು ವ್ಯಾಲ್ಯೂ ಆಡ್ ಮಾಡಿದ್ರೆ ಮಾತ್ರ ನಿಮ್ಮ ವಿಡಿಯೋಗೆ ಬೆಲೆ. ಇಲ್ಲ ಅಂತಂದ್ರೆ ನೀವು 1000 ಸಬ್ಸ್ಕ್ರೈಬರ್ ಮಾಡಿ 4000 ವಾಚ್ ಅವರ್ ಕಂಪ್ಲೀಟ್ ಆದ್ರೂ ನಿಮ್ ಚಾನಲ್ ಮಾನಿಟೈಸೇಷನ್ ಆಗಲ್ಲ. ಏನಕ್ಕೆ ಅಂದ್ರೆ ನಿಮ್ದ್ರಲ್ಲಿ ಆಲ್ಮೋಸ್ಟ್ ಎಲ್ಲ AI content ಗಳೇ ತುಂಬಿಕೊಂಡಿರ್ತದೆ. ಸೊ ನಾನು ಅದನ್ನ ಹೇಳ್ತಾ ಇರೋದು ಏನಂತಂದ್ರೆ, AI content ಇಂದ ಸ್ಕ್ರಿಪ್ಟ್ ಜನರೇಟ್ ಮಾಡ್ಕೊಳ್ಳಿ, ಸ್ಟಾಕ್ ಫುಟೇಜಸ್ ತಗೊಳ್ಳಿ. ಬಟ್ ಆದ್ರೆ ಅದನ್ನೇ ಪೂರ್ತಿ ವಿಡಿಯೋ ಎಲ್ಲ ಹಾಕ್ಬಿಡಿ. ಕೆಲವು ಎಲ್ಲೆಲ್ಲಿ ಬೇಕೋ ಆ ಪಾರ್ಟ್ ಗಳಿಗೆ ಮಾತ್ರ ಆಡ್ ಮಾಡ್ಕೊಂಡು ಆಡ್ ಮಾಡ್ಕೊಂಡು ಹೋಗಿ. ಅವಾಗ ನಿಮ್ ವಿಡಿಯೋನು ಚೆನ್ನಾಗಿರುತ್ತೆ, ಒರಿಜಿನಾಲಿಟಿನೂ ಇರ್ತದೆ. ಅದಾದ್ಮೇಲೆ ನಿಮ್ ಚಾನಲ್ ಮಾನಿಟೈಸ್ ಆಗುತ್ತೆ. ಈಗ ಪಾಪ ಸುಮಾರು ಜನ ಚಾನಲ್ಗಳನ್ನ ನಾನು ಸುಮಾರು ಜನ ನೋಡಿದೆ, 1000, 2000, 3000 ಸಬ್ಸ್ಕ್ರೈಬರ್ಸ್ ಇದಾರೆ. ಸೊ ಅವ್ರದೆಲ್ಲ ಡೆಫಿನೆಟ್ಲಿ ಸ್ಟ್ರಿಕ್ಟ್ ಆಗಿ ಡಿಮಾನಿಟೈಸ್ ಆಗೇ ಆಗುತ್ತೆ ಅಂತ ಹೇಳಿದ್ರೆ. ಆಮೇಲೆ ಇನ್ ಕೆಲವ್ರದ್ದು ಥಾಟ್ಸ್ ಗಳು ಹಾಕ್ತಾ ಇದ್ರು, ಇನ್ನೇನು ಆಡ್ ಮಾಡ್ತಾ ಇರ್ಲಿಲ್ಲ, ಮ್ಯೂಸಿಕ್ ಆಡ್ ಮಾಡ್ಬಿಟ್ಟು ಬಿಟ್ಬಿಡೋರು. ಸೊ ಆ ಚಾನಲ್ಗಳು ಮಾನಿಟೈಸ್ ಆಗಲ್ಲ, ಅದು ಡಿಲೀಟ್ ಆಗುತ್ತೆ.
ಸೊ ನಂದು ಒಂದು ಸ್ಪೋರ್ಟ್ಸ್ ಚಾನಲ್ ಇದೆ. ಸ್ಪೋರ್ಟ್ಸ್ ಚಾನಲ್ ಅಷ್ಟೇ ಸೇಮ್, ನಾನು ಅದೇ ತರ ಅಪ್ಲೋಡ್ ಮಾಡ್ತಾ ಇದ್ದೆ. ನಾನು ಒಂದು 6 ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀನಿ ಚಾನಲ್ ಅಲ್ಲಿ. ಸೊ ನನ್ನ ಚಾನಲ್ ಡಿಲೀಟ್ ಡಿಮಾನಿಟೈಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ 15ನೇ ತಾರೀಕು ಅಂದ್ರೆ ಒಟ್ಟಲ್ಲಿ ಕನ್ಫರ್ಮ್ ಆಗಿ ಪಾಲಿಸಿ ಅಂತೂ ರಿಲೀಸ್ ಆಗಿದೆ. ಈ AI content ಅಂತೂ ಆಟೋಮೆಟಿಕ್ ಅಂತೂ ಡಿಲೀಟ್ ಮಾಡೇ ಮಾಡ್ತೀವಿ. ಅದೇ ಮಾಸ್ ಪ್ರೊಡ್ಯೂಸ್ ನಿನ್ನೆ ಹೇಳಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನಿನ್ನೆ ವಿಡಿಯೋದಲ್ಲಿ. ಸೊ ಮಾಸ್ ಪ್ರೊಡ್ಯೂಸ್ ಅಲ್ಲಿ ಹೇಳಿರ್ಲಿಲ್ಲ ಡೀಟೇಲ್ಸ್ ಏನಂದ್ರೆ, ಮಾಸ್ ಪ್ರೊಡ್ಯೂಸ್ ಅಂದ್ರೆ ಏನ್ ಗೊತ್ತಾ? ಉದಾಹರಣೆಗೆ ಹೇಳ್ಬೇಕಂದ್ರೆ ಈಗ ಯಾರೊಬ್ರು ಚಾನಲ್ ಅಲ್ಲಿ ಒಂದು ಫಿಲಮ್ ನ ಹಾಕೊಂಡಿರ್ತಾರೆ. ಸೊ ನೀವೇನ್ ಮಾಡ್ತೀರಾ, ಅವ್ರು ಹಾಕಿದಾರಲ್ಲ ಗುರು ಬರಲ್ಲ, ಅದನ್ನ ತೆಗೆದು ನಮ್ ಚಾನಲ್ಗೆ ಹಾಕೋಣ, ನಮ್ ಚಾನಲ್ ಅಲ್ಲೂ ಓಡ್ಲಿ ವಿಡಿಯೋ ಅಂತ ಅಂದ್ಬಿಟ್ಟು ನೀವ್ ಹಾಕತ್ತೀರಾ. ಸೊ ಅವ್ರು ಹಾಕಿರೋ ವಿಡಿಯೋನ ನೀವ್ ಹಾಕಿದ್ರೆ ಅದು ಸೇಮ್ ಮಾಸ್ ಪ್ರೊಡ್ಯೂಸ್ಗೆ ಬರುತ್ತೆ. ಇಲ್ಲ ಅಂತಂದ್ರೆ ಏನದು ಕಾಪಿ ಅಂತ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತೇನೆ, ಒರಿಜಿನಲ್ ಕಂಟೆಂಟ್ ನ ಮಾಡಿ, ಒರಿಜಿನಲ್ ವಾಯ್ಸ್ ಹಾಕಿ, ಥಾಟ್ ಗಳನ್ನ ಹುಡುಕಿ, ಎ ಇಂದ ಜನರೇಟ್ ಮಾಡ್ಕೊಳ್ಳಿ, ಚಾಟ್ GPT ಇಂದ ಸ್ಕ್ರಿಪ್ಟ್ ಜನರೇಟ್ ಮಾಡ್ಕೊಳ್ಳಿ, ಯಾವ ಇದ್ರ ಬಗ್ಗೆ ಬೇಕು ಎಲ್ಲಾನು ಸ್ಕ್ರಿಪ್ಟ್ ಎಲ್ಲ ಜನರೇಟ್ ಮಾಡ್ಕೊಳ್ಳಿ. ಫೋಟೋಸ್ ನ ಆಡ್ ಮಾಡಿ, ಕಡಿಮೆ ಆಡ್ ಮಾಡಿ, ಜಾಸ್ತಿ ಆಡ್ ಮಾಡಕ್ ಹೋಗ್ಬೇಡಿ. ಜಾಸ್ತಿ ಆಡ್ ಮಾಡಿದ್ರೆ ಸೊ ಅದು ನಿಮ್ಗೆ ಎ ಕಂಟೆಂಟ್ ಗೆ ಬಂದು ಅದು ನಿಮ್ ಚಾನಲ್ ಡಿಮಾನಿಟೈಸ್ ಆಗುತ್ತೆ. ಆಕ್ಟಿವ್ ಇನ್ ಕೇಸ್ ಏನಾದ್ರು ಹುಡುಗರು ಇಷ್ಟ ದಿನ ಆಗೋಗೈತೆ, ಇನ್ ಮುಂದೆ ಏನೂ ಆಗಲ್ಲ ಅಂತ ತಿಳ್ಕೊತೀರ, ತಪ್ಪು ತಿಳ್ಕೊತಿರೋದು. ಇನ್ ಕೇಸ್ ಆಗಿದ್ರು ಮಾನಿಟೈಸೇಷನ್ ಆಗಿದ್ರು ಆ ಚಾನಲ್ ನ ಡಿಮಾನಿಟೈಸೇಷನ್ ಡೆಫಿನೆಟ್ಲಿ ಮಾಡೇ ಮಾಡ್ತಾರೆ, ಇದಂತೂ ನಿಜ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನಾನು ಅದನ್ನೇ ಹೇಳ್ತಾ ಇರೋದು, ಇನ್ನೂ ಒಂದ್ಸಲ ಹೇಳ್ಬಿಡ್ತೀನಿ, ನಿಮ್ಮ ಓನ್ ವಾಯ್ಸು ನಿಮ್ಮ ಓನ್ ವಿಡಿಯೋ ಇದ್ರೆ ಮಾತ್ರ ಮಾನಿಟೈಸೇಷನ್ ಆಗೋದು. ಎ ಕಂಟೆಂಟ್ ಗಂತೂ ಇದೇ ಇಲ್ಲ. ಸರಿನಾ? ಅರ್ಥ ಮಾಡ್ಕೊಳ್ಳಿ. ಈಗ್ಲಾದ್ರೂ ಆ ಚಾನಲ್ನೆಲ್ಲ ಬಿಟ್ಟಾಕ್ಬಿಟ್ಟು ನಿಮ್ದೇ ಹೊಸ ಚಾನಲ್ಗಳನ್ನ ಶುರು ಮಾಡ್ಕೊಂಡು ಹೊಸದಾಗಿ ಇನ್ನೊಂದು ಯೂಟ್ಯೂಬ್ ಜರ್ನಿನ ಶುರು ಮಾಡಿ. ಇಲ್ಲ ಗುರು ನಾವು ಅದನ್ನೇ ಮಾಡ್ತೀವಿ ಅಂತಂದ್ರೆ ನೋಡಿ, 15ನೇ ತಾರೀಕು ಆದ್ಮೇಲೆ ಆಟೋಮೆಟಿಕ್ ಡಿಲೀಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದು ನಿಮಗೆ ಬಿಟ್ಟಿದ್ದು. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. Thank you so much.